ಪುರಸಭೆಗೆ ಸಂಬಂಧಿಸಿದ ಆಸ್ತಿ ವಿಚಾರದಲ್ಲಿ ಮಾಲೀಕರು ಹಣವನ್ನು ಕೆನರಾ ಬ್ಯಾಂಕ್ ಅಲ್ಲಿ ಖಾತೆಗೆ ಹಣ ಸಂದಾಯ ಮಾಡಿದ್ದು, ಆ ಹಣ ನಮ್ಮ ಪುರಸಭೆ ಖಾತೆಗೆ ಜಮಾ ಆಗಿಲ್ಲ ಅಂತ ಕಂಡು ಬಂದಿದೆ. ಯಾಕಪ್ಪ ಅಂತಂದ್ರೆ ಅದು ಏನೋ ನಕಲಿ ಸೀಲ್ ಮಾಡಿ ಏನೋ ಆ ನಕಲಿ ಸೀಲ್ ಮೇಲೆ ಚಲನ್ಗೆ ಸೀಲ್ ಹಾಕಿ ಫೇಕ್ ಚಲನ ಕೊಟ್ಟವರ, ಹಂಗಾಗಿ ಅಮೌಂಟು ನಮ್ಮ ಬ್ಯಾಂಕಿಂದ ನಮ್ಮ ಪುರಸಭೆ ಖಾತೆಗೆ ಸಂದಾಯ ಆಗಿಲ್ಲ ಅನ್ನೋದು ಚರ್ಚೆ ಹೆಚ್ಚು ಕಡಿಮೆ ಈಗ 15 ದಿವಸದಿಂದ ಚರ್ಚೆ ನಡೀತಾ ಇದೆ. ಆ ವಿಚಾರವಾಗಿ ಮೊನ್ನೆ ಮೊನ್ನೆ ನಮ್ಮ ಪುರಸಭಾ ಮಾಜಿ ಅಧ್ಯಕ್ಷ ಆದಂಥ ನಂಜುಂಡಸ್ವಾಮಿ ಅವ್ರ ಮೇಲೆ FIR ಆಗಿದೆ, ಅವರ ಮಾಡಿದ್ದಾರೆ ಅಂತ. ಹಾಗಾಗಿ ನಾವು ಕಿರಣ್ ಅವ್ರು ಹೇಳ್ದಂಗೆ ನಾವು ಒಂದು ತುರ್ತು ಸಭೆನ ಒಂದು 3-4 ದಿವಸ ಹಿಂದೆ ಮುಂದೆ ಕರಿಬೇಕಾಗಿತ್ತು. ಬಹುಶಃ FIR ಆಯಿತು, FIR ಆದ್ಮೇಲೆ ಮಾಡಿಸ್ಬಾರ್ದು ಅಂತ. ಯಾಕಂತಂದ್ರೆ ವಾರ್ಡಲ್ಲಿ ನಾವು ಗೆದ್ದಿದ್ದೀವಿ, ಗೆದ್ದ ಮೇಲೆ ನಮ್ಮ ವಾರ್ಡಲ್ಲಿ ಮತದಾರರು ನಮ್ಗೆ ಹೇಳ್ತಾರೆ, ಒಂದು ಕಂದಾಯ ಕಟ್ಸ್ಕೊಡಿ, ಒಂದು ಖಾತೆ ಮಾಡಿಸ್ಕೊಡಿ ಅಂತಾರೆ. ಅದು ನಾವು ಮಾಡಿಸ್ಲೇಬೇಕಾಗುತ್ತೆ. ಹಾಗಂತ ನಾವು ಖಾತೆ ಮಾಡ್ಸೋಕೆ ಹೋಗ್ತೀವಿ ಅಂದ್ಬಿಟ್ಟು ಈ ಥರ ಮಾಡಬೇಕು ಅಂತ ಮಾಡಬಾರ್ದು ಯಾರು. ಯಾಕಂದ್ರೆ ಈಗ ನಮ್ಗೆ ಕೊಟ್ಟಾಗ ನಾವು ಮಾಡಿಸ್ಲೇಬೇಕಾಗುತ್ತೆ. ಈಗ ಮಂಜು ವಾರ್ಡ್ ಕೊಡ್ಬೋದು, ಕಿರಣ್ ವಾರ್ಡ್ ಕೊಡ್ಬೋದು, ಸೋಮು ವಾರ್ಡ್ ಕೊಡ್ಬೋದು, ಗಣೇಶ್ ವಾರ್ಡ್, ನಾಗರಾಜ್ ಕೊಡ್ಬೋದು, ಯಾರು ವಾರ್ಡ್ ಯಾರು. ಈಗ ಮತದಾರ ಏನು ಮಾಡ್ತಾರೆ ಅಂದ್ರೆ, ನಾನು ಬರೋಕ್ಕಾಗಲ್ಲ, ನಮ್ಮ ಕಂದಾಯ ಕಟ್ಟಿ ಅಂತ ಕೊಟ್ಟಿರ್ತಾರೆ, ಅದು ನಮ್ಗೆ ಕೊಟ್ಟ ಮೇಲೆ ನಮ್ಮ ಜವಾಬ್ದಾರಿ, ಅದು ನಾವು ಕಟ್ಟಬೇಕು, ಅದನ್ನು ನಾವು ಫೇಕ್ ಮಾಡಬಾರ್ದು. ಅದನ್ನು ಕೊಟ್ಟ ನಂತರ ನಾವೇನು ಮಾಡಬೇಕು, ಆ ವಾರ್ಡ್ ಸದಸ್ಯರಾಗಿ ನಾವು ಕೆಲಸ ಮಾಡಬೇಕಾಗುತ್ತೆ. ಈಗ ನಾವು ಮಾಡಲೇಬಾರ್ದು ಅಂದ್ರೆ ಮತ್ತೆ ನಮ್ಗೆ ಗೆಲ್ಸ ಯಾಕೆ ಗೆಲ್ಸ್ಬೇಕು ಅವರು? ಈಗ ನಾವು ವಾರ್ಡಲ್ಲಿ ನಿಂತಿರ್ತೀವಿ, ನಾವು ನಿಂತಾಗ ಗೆದ್ದಿರ್ತೀವಿ, ಗೆದ್ದಾಗ ಅವ್ರ ಸಮಸ್ಯೆ ಇದ್ದಾಗ ನಾವು ಪರಿಹಾರಕ್ಕೆ ಮಾಡಬೇಕು. ಆ ಪರಿಹಾರ ಮಾಡಬೇಕಾದ್ರೆ ಅವ್ರು ನಮ್ಮ ಕೈಲಿ ಕೊಟ್ಟಿರ್ತಾರೆ, ಅದು ಪ್ರಾಮಾಣಿಕ ನಾವು ಸೇವೆ ಮಾಡೋಕ್ಕೋಸ್ಕರ ಮಾಡಬೇಕಾಗುತ್ತೆ. ನಾವು ಮಾಡಲೇಬಾರ್ದು ಪುರಸಭೆ ಸದಸ್ಯರುಗಳು, ನಾವ್ಯಾಕೆ ಬರಬೇಕು? ಮೂಲ ಸೌಕರ್ಯ ಕೇಳೋದಾದ್ರೆ ನಾವು ವಾರ್ಡಲ್ಲಿ ನಿಂತ್ಕೊಂಡು ಮೋರಿಗೆ ಒರೆಸ್ಬೋದು, ಲೈಟ್ ಹಾಕ್ಸ್ಬಿಟ್ಟು ನೀರು ಕೊಡ್ದು ಕುಂತಿರ್ಬೋದು, ಇಲ್ಲಿ ಬರೋ ಅವಶ್ಯಕತೆನೇ ಇಲ್ಲ.
ಆ ಥರ ಆಗಲ್ಲ.
ಅಲ್ಲ,
ಈಗ ನೀವು ವಾರ್ಡಲ್ಲಿ ನಿಮ್ಮ ಜವಾಬ್ದಾರಿ ಇತ್ತು, ನೀವು ಮಾಡಲೇಬೇಕು ಆಧಾರಗಳ ಅದ್ರ ಬಗ್ಗೆ ಏನು ವಿರೋಧ ಇಲ್ಲ ನಮಗೆ.
ಗಣೇಶ ಗಣೇಶ ಗಣೇಶ, ನಾನು ಹೇಳ ಗಂಟು ನಾನು ಹೇಳ ಗಂಟು ಅಲ್ವಾ?
ಬಟ್ ಮಧ್ಯೆ
ಹಂಗಾಗಿ ನಾವು ಗೆದ್ದು ಬಂದ ನಂತರ ವಾರ್ಡ್ ಸಮಸ್ಯೆನೂ ನೋಡಬೇಕು, ಕೊಟ್ಟಂಥ ಮತದಾರ ಕೆಲಸನೂ ಮಾಡಬೇಕಾಗಿರುತ್ತೆ, ಅದು ಪ್ರಾಮಾಣಿಕವಾಗಿರ್ಬೇಕಷ್ಟೇ. ನಾವು ಹೇಳ್ತಾರೆ ಏನಪ್ಪ ಅಂದ್ರೆ, ನಾವು ಗೆದ್ದ ನಂತರ ವಾರ್ಡ್ ಸಮಸ್ಯೆ ಬಂದಾಗ ವಾರ್ಡ್ ಕೆಲಸನೂ ಮಾಡಬೇಕು, ಅವ್ರ ಕೆಲಸಗಳನ್ನು ಮಾಡ್ಕೊಡ್ಬೇಕಾಗತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು. ಯಾಕಂದ್ರೆ ಈ ಪುರಸಭೆಗೆ ಅಂದರೆ ಕೆಟ್ಟ ಹೆಸರು ಅದು ಬರಬಾರ್ದು ಅಂತ ಹೇಳ್ತಾ, ಮುಂದಿನ ದಿನ ಆ ಥರ ಆದರೆ ಯಾರೇ ಮಾಡಿರಲಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಾರೆ.
ಅಥವಾ ನಾವು ಬರಬಾರ್ದು ಅಂತ ಅಧ್ಯಕ್ಷರುಗಳು, ಸಹೋದ್ಯೋಗಿಗಳು ಕರೆದು, ಸದಸ್ಯರುಗಳು ಸಮೇತ ಕರೆದು ನಮಗೆ ಅದನ್ನು ಮಾಡಬೇಕಾಯ್ತು ಅಂತೇಳಿ.
ಅಲ್ಲ, ನೀವು ಹೇಳೋದಲ್ಲ, ಕಚೇರಿಯವ್ರು ಹೇಳ್ಬೇಕಲ್ವಾ? ಹಿಂಗಾಗಿ ಇಲ್ಲಿ ಈ ವ್ಯವಸ್ಥೆ ಹದಗೆಟ್ಟೋಗಿರೋದು.
ಆಮೇಲೆ ಇನ್ನು ಯಾವ ಥರ ಇದು, ಇನ್ನು ಯಾವ್ಯಾವ ಥರ ಇಲ್ಲಿ ಕಳ್ಳದಾರಿ ನಡೀತಾ ಇದ್ದೇವೆ, ಅದಕ್ಕೆ ಒಂದು ಕಟ್ಟುನಿಟ್ಟಿನ ಕ್ರಮ ಜರುಗಿಸಿ ಅಂತ. ಇನ್ನೇನು ಪಾಪ ನೀವು ಹೊರಟೋಯ್ತೀರ, ಒಂದು ವಾರದಲ್ಲಿ ಹೋಗ್ಬೋದು ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಮುಂದಕ್ಕೆ ಬಂದವರು ಆದರೆ ಇದನ್ನು ಪರಿಗಣನೆ ತಕ್ಕಂಡು ಇನ್ನು ಮಿಕ್ಕನಾದ ಉಳಿದಂಥ ಅಧಿಕಾರಿಗಳು ಇದಕ್ಕೆ ಒತ್ತು ಕೊಟ್ಟು ಅದನ್ನು ಒಂದು ಸ್ವಲ್ಪ ಮುತುವರ್ಜಿ ವಹಿಸಿ ಮಾಡಿ ಅಂತ.